ನಮಸ್ಕಾರ ವೀಕ್ಷಕರೇ, Karnataka Matters ಯೂಟ್ಯೂಬ್ ಚಾನೆಲ್ಗೆ ಮತ್ತೊಮ್ಮೆ ಸ್ವಾಗತ. ಇವರು ಸಚಿವರಲ್ಲ, ಆದರೂ ವಿದೇಶಗಳಿಗೆ ಹೋಗಿ ಅಲ್ಲಿನ ವಿದೇಶಾಂಗ ಸಚಿವರನ್ನೇ ಭೇಟಿಯಾಗ್ತಾರೆ. ಇವರು ಅಧಿಕೃತ ವಿದೇಶಾಂಗ ಮಂತ್ರಿಯಲ್ಲ, ಆದರೂ ವಿಶ್ವ ವೇದಿಕೆಗಳಲ್ಲಿ ಭಾರತವನ್ನ ಭರ್ಜರಿಯಾಗಿ ಸಮರ್ಥಿಸಿಕೊಳ್ತಾರೆ. ಇವರು ಬಿಜೆಪಿಯವರಂತೂ ಅಲ್ವೇ ಅಲ್ಲ, ಆದರೂ ಪ್ರಧಾನಿ ನರೇಂದ್ರ ಮೋದಿಯವರನ್ನ ಹಾಡಿ ಹೊಗಳ್ತಾರೆ. ಹಾಗಾದ್ರೆ ಇವರು ಭಾರತದ ಅನಧಿಕೃತ ವಿದೇಶಾಂಗ ಸಚಿವರೇ? ಏನಿದು ಹೊಸ ರಾಜಕೀಯ ಚರ್ಚೆ? ಅಷ್ಟಕ್ಕೂ ಯಾರಿವರು ಮತ್ತು ತೆರೆಮರೆಯಲ್ಲಿ ನಡೀತಾ ಇರೋದಾದ್ರೂ ಏನು? ಎಲ್ಲವನ್ನು ವಿವರವಾಗಿ ನೋಡೋಣ. ಅದಕ್ಕೂ ಮೊದಲು ನೀವು ನಮ್ಮ Karnataka Matters ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ವೀಕ್ಷಕರೇ, ಇತ್ತೀಚೆಗೆ ಭಾರತದ ರಾಜಕೀಯದಲ್ಲಿ ಹಾಗೂ ವಿದೇಶಾಂಗ ವ್ಯವಹಾರಗಳಲ್ಲಿ ಭಾರೀ ಸದ್ದು ಮಾಡ್ತಾ ಇರುವ ಹೆಸರು ತಿರುವನಂತಪುರಂನ ಕಾಂಗ್ರೆಸ್ ಸಂಸದ ಡಾಕ್ಟರ್ ಶಶಿ ತರೂರ್. ಸದಾ ತಮ್ಮ ಇಂಗ್ಲಿಷ್ ಭಾಷೆಯ ಪಾಂಡಿತ್ಯ, ಚರ್ಚೆಗಳಿಂದಲೇ ಸುದ್ದಿಯಾಗ್ತಾ ಇದ್ದ ತರೂರ್ ಈಗ ಬೇರೆಯದೇ ಕಾರಣಕ್ಕೆ ಸುದ್ದಿ ಕೇಂದ್ರದಲ್ಲಿದ್ದಾರೆ. ಮೊನ್ನೆ ಇದೇ ಶಶಿ ತರೂರ್ ರಷ್ಯಾಗೆ ಭೇಟಿ ಕೊಟ್ಟಿದ್ರು. ಅಲ್ಲಿ ರಷ್ಯಾದ ವಿದೇಶಾಂಗ ಸಚಿವ ಸೆರ್ಗೆ ಲ್ಯಾವ್ರೋವ್, ಸಂಸತ್ತಿನ ಪ್ರಮುಖರಾದ ಲಿಯೋನಿಡ್ ಸ್ಲೆಟ್ಸ್ಕಿ ಅವರಂತ ಘಟಾನುಘಟಿ ನಾಯಕರನ್ನ ಭೇಟಿಯಾಗಿ ಮಾತುಕತೆ ನಡೆಸಿದ್ರು. ಅಧಿಕೃತ ಕಾರಣ ಏನು? ಹಾಗಂತ ತರೂರ್ ಅವರ ಈ ರಷ್ಯಾ ಭೇಟಿಯ ಅಧಿಕೃತ ಕಾರಣ ಬೇರೆಯೇ ಇದೆ. ರಷ್ಯಾದ ಸರ್ಕಾರಿ ಸ್ವಾಮ್ಯದ ಆರ್ಟಿ ಚಾನೆಲ್ ತರೂರ್ ಅವರ ಪ್ರಸಿದ್ಧ ಪುಸ್ತಕ Inglorious Empire ಆಧಾರಿತ ಇಂಪೀರಿಯಲ್ ರಿಸಿಪ್ಟ್ಸ್ ಎಂಬ ಡಾಕ್ಯುಮೆಂಟರಿ ನಿರ್ಮಿಸ್ತಾ ಇದೆ. ಬ್ರಿಟಿಷ್ ವಸಾಹತುಶಾಹಿ ಭಾರತದ ಮೇಲೆ ಬೀರಿದ ಪರಿಣಾಮಗಳ ಕುರಿತಾದ ಡಾಕ್ಯುಮೆಂಟರಿ ಇದು. ಹತ್ತು ಕಂತುಗಳ ಈ ಸಾಕ್ಷ್ಯಚಿತ್ರದ ಪ್ರಚಾರಕ್ಕಾಗಿ ತಾವು ರಷ್ಯಾಗೆ ಹೋಗಿದ್ದಾಗೆ ಹೇಳ್ಕೊಂಡಿದ್ದಾರೆ. ಇದು ಕೇವಲ ಉಭಯ ಕುಶಲೋಪರಿ ಭೇಟಿ ಎಂಬುದು ಅಧಿಕೃತ ಹೇಳಿಕೆ. ತೆರೆಮರೆಯ ರಾಜತಾಂತ್ರಿಕ ಆಟ. ಆದರೆ ಕಥೆಯಲ್ಲಿ ಒಂದು ದೊಡ್ಡ ಟ್ವಿಸ್ಟ್ ಇದೆ. ಈ ಭೇಟಿ ಕೇವಲ ಪುಸ್ತಕ, ಡಾಕ್ಯುಮೆಂಟರಿ ಪ್ರಚಾರಕ್ಕೆ ಸೀಮಿತ ಆಗಿರಲಿಲ್ಲ. ಮೂಲಗಳ ಪ್ರಕಾರ ತರೂರ್ ಅವರು ರಷ್ಯಾದ ನಾಯಕರೊಂದಿಗೆ ಭಾರತದ ಭದ್ರತೆಗೆ ಸಂಬಂಧಿಸಿದ ಗಂಭೀರ ವಿಷಯಗಳ ಬಗ್ಗೆ ಚರ್ಚಿಸಿದ್ದಾರೆ. ಪಹಲ್ಗಾಮ್ ಉಗ್ರರ ದಾಳಿಗೆ ಪ್ರತಿಯಾಗಿ ಭಾರತ ನಡೆಸಿದ ಆಪರೇಷನ್ ಸಿಂಧೂರ್, ಇರಾನ್ ಇಸ್ರೇಲ್ ಸಂಘರ್ಷ, ಗಾಜಾ ಬಿಕ್ಕಟ್ಟು ಮತ್ತು ಭಾರತ ರಷ್ಯಾ ದ್ವಿಪಕ್ಷೀಯ ಸಂಬಂಧಗಳಂಥ ಮಹತ್ವದ ವಿಷಯಗಳ ಬಗ್ಗೆಯೂ ಈ ವೇಳೆ ಮಾತುಕತೆ ನಡೆದಿದೆ. ಹಾಗಂತ ತರೂರ್ ಭಾರತದ ಪರ ಬ್ಯಾಟ್ ಬೀಸ್ತಿರೋದು ಇದು ಮೊದಲೇನಲ್ಲ. ಆಪರೇಷನ್ ಸಿಂಧೂರ್ ನಂತರ ಭಾರತದ ನಿಲುವನ್ನ ಜಗತ್ತಿಗೆ ತಿಳಿಸಲು ಕೇಂದ್ರ ಸರ್ಕಾರ ವಿದೇಶಗಳಿಗೆ ನಿಯೋಗ ಕಳುಹಿಸಿತ್ತು. ಮೂವತ್ಮೂರು ದೇಶಗಳಿಗೆ ಕಳುಹಿಸಿದ್ದ ಈ ಸರ್ವಪಕ್ಷ ನಿಯೋಗಗಳಲ್ಲಿ ಒಂದರ ನೇತೃತ್ವವನ್ನ ಇದೇ ಶಶಿ ತರೂರ್ ವಹಿಸಿದ್ರು. ವಿರೋಧ ಪಕ್ಷ ಕಾಂಗ್ರೆಸ್ನ ಸಂಸದರೊಬ್ಬರನ್ನ, ಅದರಲ್ಲೂ ವಿದೇಶಾಂಗ ವ್ಯವಹಾರಗಳ ಸ್ಥಾಯಿ ಸಮಿತಿಯ ಅಧ್ಯಕ್ಷರಾಗಿರುವ ತರೂರ್ ಅವರನ್ನ ಮೋದಿ ಸರ್ಕಾರ ಹೀಗೆ ಪ್ರಮುಖ ರಾಜತಾಂತ್ರಿಕ ಕಾರ್ಯಗಳಿಗೆ ಬಳಸಿಕೊಳ್ತಿದೆ. ಇದು ದೇಶದ ರಾಜಕಾರಣದಲ್ಲಿ ಹಲವು ಪ್ರಶ್ನೆಗಳನ್ನು ಹುಟ್ಟುಹಾಕಿದೆ. ಅಲ್ಲದೆ ರಷ್ಯಾ ಭೇಟಿಗೆ ವಿದೇಶಾಂಗ ಸಚಿವ S Jaishankar ಮತ್ತು ರಾಷ್ಟ್ರೀಯ ಭದ್ರತಾ ಸಲಹೆಗಾರ Ajit Doval ಅವರ ಸಂಪೂರ್ಣ ಬೆಂಬಲ ಇತ್ತು ಎನ್ನಲಾಗ್ತಿದೆ. ಹಾಗಂತ ವಿರೋಧ ಪಕ್ಷದ ನಾಯಕರನ್ನ ಈ ರೀತಿ ಅಗತ್ಯ ಸಂದರ್ಭಗಳಲ್ಲಿ ಬಳಸಿಕೊಳ್ಳೋದು ಇದು ಮೊದಲೇನೂ ಅಲ್ಲ. ಈ ಹಿಂದೆ ಪ್ರಧಾನಿಯಾಗಿದ್ದ ಪಿ ವಿ ನರಸಿಂಹರಾವ್ ಅವರು ವಿರೋಧ ಪಕ್ಷದ ನಾಯಕರಾಗಿದ್ದ ಅಟಲ್ ಬಿಹಾರಿ ವಾಜಪೇಯಿ ಅವರನ್ನ ವಿಶ್ವಸಂಸ್ಥೆಗೆ ಭಾರತದ ಪ್ರತಿನಿಧಿಯಾಗಿ ಕಳುಹಿಸಿದ್ರು. ಆದ್ರೆ ಇಲ್ಲಿ ತರೂರ್ ವಿಷಯ ಅಷ್ಟಕ್ಕೆ ನಿಂತಿಲ್ಲ. ಕಾಂಗ್ರೆಸ್ನಲ್ಲಿ ಅಸಮಾಧಾನದ ಹೊಗೆ. ಒಂದೆಡೆ ತರೂರ್ ದೇಶಕ್ಕಾಗಿ ಕೆಲಸ ಮಾಡ್ತಾ ಇದ್ರೆ, ಇನ್ನೊಂದೆಡೆ ಅವರ ಸ್ವಂತ ಪಕ್ಷ ಕಾಂಗ್ರೆಸ್ನಲ್ಲಿ ಇದು ವಿವಾದವೆಬ್ಬಿಸಿದೆ. ಆಪರೇಷನ್ ಸಿಂಧೂರ ವಿಚಾರದಲ್ಲಿ ತರೂರ್ ಮೋದಿ ಸರ್ಕಾರದ ಜಾಗತಿಕ ನಿಲುವನ್ನ ಹೊಗಳಿ ಲೇಖನ ಬರೆದಿದ್ರು. ಇದನ್ನು ಪ್ರಧಾನಮಂತ್ರಿ ಕಚೇರಿಯ ಅಧಿಕೃತ ಖಾತೆಯಲ್ಲಿ ಮರು ಹಂಚಿಕೆಯನ್ನು ಮಾಡಲಾಗಿತ್ತು. ಇದು ಕಾಂಗ್ರೆಸ್ಸಿಗರನ್ನ ಕೆರಳಿಸಿದೆ. ಈ ಬಗ್ಗೆ ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ, ನಮಗೆ ದೇಶವೇ ಮೊದಲು, ಆದರೆ ಕೆಲವರಿಗೆ ಮೋದಿಯೇ ಮೊದಲು ಅಂತ ಪರೋಕ್ಷವಾಗಿ ತರೂರ್ಗೆ ಕುಟುಕಿದ್ರು. ಇದಕ್ಕೆ ತರೂರ್ ಕೂಡ ತಮ್ಮದೇ ಶೈಲಿಯಲ್ಲಿ, ಹಾರಲು ಅನುಮತಿ ಕೇಳಬೇಡಿ, ರೆಕ್ಕೆಗಳು ನಿಮ್ಮವು, ಆದರೆ ಆಕಾಶ ಯಾರಿಗೂ ಸೇರಿದಲ್ಲ ಅಂತ ಟ್ವೀಟ್ ಮಾಡೋ ಮೂಲಕ ಪ್ರತ್ಯುತ್ತರ ನೀಡಿದ್ರು. ಇದು ಕಾಂಗ್ರೆಸ್ನೊಳಗಿನ ಭಿನ್ನಮತವನ್ನ ಜಗಜ್ಜಾಹೀರು ಮಾಡಿದೆ. ಹಾಗಾದ್ರೆ ಶಶಿ ತರೂರ್ ಅವರು ಮೋದಿ ಸರ್ಕಾರದ ಖಾತೆರಹಿತ ಸಚಿವರೇ? ಪಕ್ಷ ರಾಜಕಾರಣವನ್ನ ಮೀರಿ ದೇಶ ಮೊದಲು ಎಂಬ ನೀತಿಗೆ ತರೂರ್ ಮತ್ತು ಮೋದಿ ಸರ್ಕಾರ ಒಟ್ಟಾಗಿ ಹೆಜ್ಜೆ ಹಾಕ್ತಿದ್ಯಾ? ಅಥವಾ ಇದು ಜಾಗತಿಕ ಮಟ್ಟದಲ್ಲಿ ಭಾರತದ ಇಮೇಜ್ ಹೆಚ್ಚಿಸಲು ರೂಪಿಸಲಾದ ಚಾಣಾಕ್ಷ ರಾಜತಾಂತ್ರಿಕ ತಂತ್ರವಾ? ಅಥವಾ ಇದೆಲ್ಲವನ್ನ ಮೀರಿ ತರೂರ್ ಕಾಂಗ್ರೆಸ್ ಬಿಟ್ಟು ಬಿಜೆಪಿ ಸೇರ್ತಾರಾ, ಕೇಂದ್ರ ಸಂಪುಟದ ಭಾಗವಾಗ್ತಾರಾ ಎಂಬ ಪ್ರಶ್ನೆ ಕೂಡ ಉದ್ಭವಿಸಿದೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಶಶಿ ತರೂರ್ ಮುಂದಿನ ನಡೆ ಏನಿರಬಹುದು? ಕಾಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಸಿ. ಈ ರೀತಿಯ ವಿಡಿಯೋಗಳಿಗೆ Karnataka Matters ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಆಸಕ್ತಿಕರ ವಿಷಯದೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ನಮಸ್ಕಾರ.